ಬಳ್ಳಾರಿ ಬಿಜೆಪಿ ಅಂದ್ರೆ ನೆನಪಾಗುವಂಥದ್ದು ರಾಮುಲು ಮತ್ತು ರೆಡ್ಡಿ ಜೋಡಿ. ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟದಿದ್ರು ನಾವಿಬ್ರು ಅಣ್ಣತಮ್ಮಂದ್ರು ಅಂತೆಲ್ಲ ಹೇಳ್ಕೊಳ್ತಾ ಇದ್ರು. ಆಮೇಲೆ ರಾಜಕೀಯ ವಿಚಾರಕ್ಕೆ ದೂರವಾಗಿದ್ರು ಕೂಡ ಶತ್ರುಗಳಾಗಿರ್ಲಿಲ್ಲ. ಈಗ ಇಬ್ಬರ ನಡುವಿನ ಶತ್ರುತ್ವ ಬಹಳ ಜೋರಾಗಿ ಸಾಗ್ತಾ ಇದೆ. ಸಂಡೂರು ಬೈ ಎಲೆಕ್ಷನ್ನ ಸೋಲಿನ ವಿಷಯದಲ್ಲಿ ರಾಮುಲು ಮೇಲೆ ರೆಡ್ಡಿ ಅಂಡ್ ಟೀಮ್ ವರಿಷ್ಠರಿಗೆ ದೂರು ಕೊಟ್ಟಿದೆ. ಸಿಟ್ಟು ಹಾಗೂ ಬೇಸರದಲ್ಲಿರುವಂತಹ ಶ್ರೀರಾಮುಲು ನಾನು ಪಕ್ಷ ಬಿಡೋದಿಕ್ಕೂ ರೆಡಿ ಅಂತ ಮಾತಾಡೋಕೆ ಶುರು ಮಾಡಿದ್ದಾರೆ.
ಬಣಗಳ ಬಡಿದಾಟ, ರೆಬಲ್ಸ್ ರಾದ್ಧಾಂತ, ಅಧ್ಯಕ್ಷರ ವಿರುದ್ಧ ಸಮರ, ಹೀಗೆ ಈಗಾಗಲೇ ಕೊತ ಕೊತ ಎನ್ನುತ್ತಿರುವ ಕೇಸರಿ ಟೀಂನಲ್ಲಿ ಹೊಸ ಸಂಘರ್ಷ ಎದುರಾಗಿದೆ. ಬಿಜೆಪಿ ಕುಚಿಕು ಗೆಳೆಯರು, ಬಿಜೆಪಿ ಪಿಲ್ಲರ್ಗಳು ಆಗಿರುವ janardhan reddy ಹಾಗೂ ಶ್ರೀರಾಮುಲು ಮಧ್ಯೆಯೇ ಇದೀಗ ಬೆಂಕಿ ಬಿದ್ದಿದೆ. ಸಂಡೂರು ಬೈ ಎಲೆಕ್ಷನ್ನಲ್ಲಿ ಬಿಜೆಪಿ ಸೋತಿರುವ ಬಗ್ಗೆ ನಿನ್ನೆ ನಡೆದ ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆ ನಡೆದಿದೆ. ಸಂಡೂರಿನಲ್ಲಿ ಸೋತ ಕಾರಣಕ್ಕೆ ಬಿ ಶ್ರೀರಾಮುಲುಗೆ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದರು ರಾಜ್ಯ ಉಸ್ತುವಾರಿ ರಾಧಾಮೋಹನ್ ದಾಸ್ ಅಗರ್ವಾಲ್. ಸಂಡೂರು ಸೋಲಿನ ಬಗ್ಗೆ ಅಭ್ಯರ್ಥಿ ಬಂಗಾರಿ ಹನುಮಂತು ದೂರು ನೀಡಿದ್ರು. ಹನುಮಂತು ದೂರುಗಳ ಮೇಲೆ ರಾಮುಲುಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಮಾಡಿದ್ರು ರಾಧಾಮೋಹನ್ ದಾಸ್. ಸಂಡೂರು ಬೈ ಎಲೆಕ್ಷನ್ ಸೋತಿದ್ಯಾಕೆ? ಬೈ ಎಲೆಕ್ಷನ್ನಲ್ಲಿ ಸರಿಯಾಗಿ ಕೆಲಸ ಮಾಡಿಲ್ಲ ಯಾಕೆ? ನೀವೆಲ್ಲ ಸರಿಯಾಗಿ ಕೆಲಸ ಮಾಡದೇ ಇದ್ದಿದ್ರಿಂದಲೇ ಸೋಲಾಯ್ತಲ್ವೇ ಎಂದು ಸಿಟ್ಟಾಗಿಯೇ ಉಸ್ತುವಾರಿ ಪ್ರಶ್ನಿಸಿದ್ದಾರೆ. ರಾಧಾ ಮೋಹನ್ ದಾಸ್ ಏಕಾಏಕಿ ಸಿಟ್ಟಿನಿಂದ ಪ್ರಶ್ನಿಸಿದಾಗ ಮೊದಲು ತಬ್ಬಿಬ್ಬಾದ ಶ್ರೀರಾಮುಲು ನಂತರ ಅಲ್ಲೇ ಉತ್ತರ ಕೊಡುವ ಪ್ರಯತ್ನ ಮಾಡಿದ್ದಾರೆ. ಬೈ ಎಲೆಕ್ಷನ್ನಲ್ಲಿ ನಾನು ಚೆನ್ನಾಗೇ ಕೆಲಸ ಮಾಡಿದ್ದೇನೆ, ನನ್ನ ಮೇಲಿನ ಆರೋಪ ಸುಳ್ಳು ಎಂದಿದ್ದಾರೆ. ಆದರೆ ಶ್ರೀರಾಮುಲು ಕೆಲಸದ ಬಗ್ಗೆ ಉಸ್ತುವಾರಿ ಅಸಮಾಧಾನ ಹೊರಹಾಕುತ್ತಿದ್ದರೂ ಶ್ರೀರಾಮುಲು ಬೆಂಬಲಕ್ಕೆ ಯಾವೊಬ್ಬ ನಾಯಕರೂ ಕೋರ್ ಕಮಿಟಿ ಸಭೆಯಲ್ಲಿ ಬಂದಿರಲಿಲ್ಲ. ಇದರಿಂದಾಗಿ ಸಭೆ ಮುಗಿಸಿ ಬೇಸರದಿಂದಲೇ ಹೊರಬಂದಿದ್ದ ಶ್ರೀರಾಮುಲು ಅವರನ್ನ ವಿಜಯೇಂದ್ರ ಹಾಗೂ ಅಶೋಕ್ ಸಾಂತ್ವನ ಮಾಡಿದ್ರು. ಅಲ್ಲದೆ ಮಾಧ್ಯಮದವರ ಜೊತೆ ಮಾತನಾಡದೆ ಸುಮ್ಮನೆ ಹೋಗುವಂತೆ ಸೂಚನೆ ನೀಡಿದ್ದರು ವಿಜಯೇಂದ್ರ ಹಾಗೂ ಸಿಟಿ ರವಿ. ನಿನ್ನೆ ರಾತ್ರಿ ನಾಯಕರ ಮಾತಿನಿಂದಾಗಿ ಮನಸ್ಸಿನಲ್ಲಿದ್ದ ಸಿಟ್ಟನ್ನ ಅದುಮಿಟ್ಟುಕೊಂಡಿದ್ದ ಶ್ರೀರಾಮುಲು ಇಂದು ಮಾತ್ರ ಪಕ್ಷ ಬಿಡೋದಿಕ್ಕೆ ರೆಡಿಯಾಗಿದ್ದೇನೆ ಎಂದು ಬಾಂಬ್ ಹಾಕಿದ್ದಾರೆ. ಕೋರ್ ಕಮಿಟಿಯಲ್ಲಿ ಇದ್ದವರೆಲ್ಲರೂ ನಮ್ಮವರೇ ಆಗಿದ್ದರೂ ಯಾರೊಬ್ಬರೂ ಸಹಾಯಕ್ಕೆ ಬರದೇ ಇದ್ದ ಬಗ್ಗೆಯೂ ಅಸಮಾಧಾನ ಹೊರಹಾಕಿದ್ದಾರೆ.
ಬಂಗಾರಿ ಹನುಮಂತು ನಾಮಪತ್ರ ಸಲ್ಲಿಕೆಯಾದಾಗಿಂದಲೂ ನಾನು ವಿಜೇಂದ್ರ ಕೆಲಸ ಮಾಡಿದ್ದೇವೆ. ನಾನು ಕೆಲಸ ಮಾಡಿರೋದು ಸಣ್ಣ ಹುಡುಗರಿಗೂ ಗೊತ್ತು. ಯಾರದ್ದೋ ಮಾತುಗಳನ್ನ ಕೇಳ್ಕೊಂಡು ನನ್ನ ಮೇಲೆ ಆರೋಪ ಮಾಡ್ತಿದ್ದೀರಿ. ಪಕ್ಷಕ್ಕಾಗಿ ನಾನು ದುಡಿದಿದ್ದೇನೆ. ಎಂಎಲ್ಎ, ಎಂಪಿ ಚುನಾವಣೆಯಲ್ಲಿ ಸೋತಿರೋದು ನನ್ನ ಹಣೆ ಬರಹ. ಸೋತಿರುವ ಕಾರಣಕ್ಕೆ ಲಘುವಾಗಿ ಮಾತಾಡುವುದು ಸರಿಯಲ್ಲ. janardhan reddy ಮಾತು ಕೇಳಿಕೊಂಡು ನನ್ನ ಮೇಲೆ ಆರೋಪ ಮಾಡಿದ್ದು ಸರಿಯಲ್ಲ. ನನ್ನ ರಾಜಕಾರಣಕ್ಕೆ ಇದು ಕಳಂಕ.
ನನ್ನ ನಡವಳಿಕೆಯಿಂದ ಪಕ್ಷಕ್ಕೆ ನಷ್ಟ ಆಗುತ್ತೆ ಅನ್ನೋದಾದ್ರೆ ಬಿಜೆಪಿಯಿಂದ ಹೊರ ಹೋಗೋದಕ್ಕೂ ಸಿದ್ಧ. ನಾನು ಪಾರ್ಟಿಗೆ ಮೋಸ ಮಾಡುವವನಲ್ಲ, ನಿಷ್ಠಾವಂತನಾಗಿ ದುಡಿದಿದ್ದೇನೆ. ರಾಜ್ಯಾಧ್ಯಕ್ಷರು ಕೂಡ ನನ್ನ ಪರ ಮಾತನಾಡದೇ ಇದ್ದುದಕ್ಕೆ ಅವಮಾನ ಆಗಿದೆ. ನನ್ನ ಜೀವನದಲ್ಲಿ ಎಂದೂ ಆಗದ ನೋವು ನಿನ್ನೆ ನನಗಾಗಿದೆ.
ಒಂದು ಕಾಲದ ಕುಚಿಕು ಗೆಳೆಯರು ರಾಮುಲು ಹಾಗೂ ರೆಡ್ಡಿ. ಆದ್ರೀಗ ಬಿಜೆಪಿಗೆ ಘರ್ವಾಪಸಿ ಆದ್ಮೇಲೆ janardhan reddy ಬಳ್ಳಾರಿಗೆ ಎಂಟ್ರಿ ಕೊಡುತ್ತಲೇ ನನ್ನನ್ನೇ ಟಾರ್ಗೆಟ್ ಮಾಡಲಾಗ್ತಿದೆ ಎಂಬುದು ರಾಮುಲು ಆರೋಪ.
janardhan reddy ಬಳ್ಳಾರಿಗೆ ಬಂದ ನಂತರ ಇತ್ತೀಚೆಗೆ ಗುಂಪುಗಾರಿಕೆ ಮಾಡಿಕೊಂಡಿದ್ದಾನೆ. ರಾಧಾಮೋಹನ್ ದಾಸರಿಗೂ ಚಾಡಿ ಹೇಳಿದ್ದಾನೆ. ಹೆಲಿಕಾಪ್ಟರ್ ಕೊಟ್ಟು ಕ್ಯಾಂಪೇನ್ ಮಾಡಿಸಿದ ಪಕ್ಷದ ನಾಯಕರು ಉಪಮುಖ್ಯಮಂತ್ರಿ ಪಟ್ಟಾ ಕೊಡ್ತೀವಿ ಅಂತಾನೂ ಹೇಳಿ ಮೋಸ ಮಾಡಿದ್ರು. janardhan reddy ಮಾತು ಕೇಳಿಕೊಂಡು ನಮ್ಮನ್ನ ಮುಗಿಸೋ ಯತ್ನ ಆಗ್ತಾ ಇದೆ. ರಾಮುಲು ಕೆಲಸ ಮಾಡಿಲ್ಲ ಅನ್ನೋದಕ್ಕೆ ಸಾಕ್ಷಿ ಕೊಡ್ಲಿ. janardhan reddy ಈಗ ನನ್ನದ್ದೇ ನಡೀಬೇಕು ಅಂತ ಮಾಡ್ತಿದ್ದಾನೆ. janardhan reddy ಚಾಡಿ ಹೇಳ್ತಿರೋದರ ಬಗ್ಗೆ ನೋವಿದೆ. ನನ್ನನ್ನು ಇಲ್ಲಿಗೆ ಮುಗಿಸಿಬಿಡ್ಬೇಕು ಅಂತ ಮಾತಾಡ್ತಿದ್ದಾರೆ. janardhan reddy ಪಕ್ಷಕ್ಕೆ ಕರೆತರುವಾಗ ನಾನು ಜೊತೆಗಿದ್ದೆ. ಆದ್ರೆ ಈಗ ವೈಯಕ್ತಿಕ ಟಾರ್ಗೆಟ್ ಮಾಡ್ತಿರೋದು ನೋವು ತಂದಿದೆ.
ಸಭೆಯಲ್ಲಿ ಹೀಗೆ ಅವಮಾನ ಆಗ್ತಿದ್ದರೂ ನಮ್ಮ ರಾಜ್ಯಾಧ್ಯಕ್ಷರೇ ನನ್ನ ಬೆಂಬಲಕ್ಕೆ ಬರಲಿಲ್ಲ ಅನ್ನೋದು ರಾಮುಲು ಆರೋಪ. ವಿಜಯೇಂದ್ರ ಜವಾಬ್ದಾರಿಯಾಗಿ ನಡೆದುಕೊಳ್ಳಲೇ ಇಲ್ಲ ಅಂತ ಸಿಟ್ಟು ಹೊರಹಾಕಿದ್ರು.
ಸಭೆಯಲ್ಲಿ ನನ್ನನ್ನು ರಕ್ಷಣೆ ಮಾಡೋ ಕೆಲಸವನ್ನ ಅಧ್ಯಕ್ಷರೂ ಮಾಡ್ಲಿಲ್ಲ. ಇಷ್ಟೊಂದು ಆರೋಪ ಮಾಡ್ತಿದ್ರೂ ವಿಜೇಂದ್ರ ಏನೂ ಮಾತಾಡ್ಲಿಲ್ಲ. ರಾಧಾಮೋಹನ್ ಉತ್ತರ ಪ್ರದೇಶದಿಂದ ಬಂದಿರೋದು ಏನು ಗೊತ್ತಿಲ್ಲ. ಆದ್ರೆ ಇಲ್ಲೇ ಇರುವ ವಿಜೇಂದ್ರಗೆ ನನ್ನ ಬಗ್ಗೆ ಗೊತ್ತಿಲ್ವಾ? ರಾಜಕೀಯ ಭವಿಷ್ಯಕ್ಕೆ ಕಳಂಕ ತರೋ ಕೆಲಸ ಆಗ್ತಾ ಇದೆ. ಜವಾಬ್ದಾರಿ ಹುದ್ದೆಯಲ್ಲಿದ್ದೀರಿ, ನನ್ನ ರಕ್ಷಣೆ ಮಾಡಿ ಅಂದೆ. ರಾಜ್ಯಾಧ್ಯಕ್ಷರು ನನ್ನ ರಕ್ಷಣೆ ಮಾಡ್ಲೇ ಇಲ್ಲ.
ಇಷ್ಟೆಲ್ಲ ಆದ್ಮೇಲೂ ನಾನು ಬಿಜೆಪಿಯಲ್ಲೇ ಇರಬೇಕಾ ಅನ್ನೋದು ರಾಮುಲು ಪ್ರಶ್ನೆ. ಹಿಂದೆಯೂ ಬಿಜೆಪಿ ಬಿಟ್ಟು ಹೊಸ ಪಕ್ಷ ಕಟ್ಟಿದ್ದ ಶ್ರೀರಾಮುಲು ನಡೆಯಿಂದಾಗಿ ಬಳ್ಳಾರಿಯಲ್ಲಿ 2008ರಲ್ಲಿ ಅರಳಿದ್ದ ಕಮಲ ನಂತರ ನಿಧಾನಕ್ಕೆ ಮುದುಡುತ್ತಲೇ ಸಾಗಿತ್ತು. ಈಗ ಮತ್ತೆ ಶ್ರೀರಾಮುಲು ಪಕ್ಷ ಬಿಡೋದಿಕ್ಕೂ ರೆಡಿ ಎನ್ನುವ ಮೂಲಕ ತನ್ನ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ರೆ ಸುಮ್ಮನಿರಲ್ಲ ಎಂಬ ಸಂದೇಶ ರವಾನಿಸಿದ್ದಾರೆ.
ರಾಜಕೀಯವಾಗಿ ಮುಗಿಸೋ ಕೆಲಸ ಆಗ್ತಿದೆ. ಹೃದಯಕ್ಕೆ ಗಾಯ ಮಾಡೋ ಕೆಲಸ ಆಗಿದೆ. 30 ವರ್ಷಗಳ ರಾಜಕಾರಣ ಜೀವನಕ್ಕೆ ಕಳಂಕ ಆಗ್ತಿದೆ. ಪಕ್ಷ ಬಿಟ್ಟು ಹೋಗೋದಕ್ಕೂ ನಾನು ಸಿದ್ಧನಿದ್ದೇನೆ.
ಈ ಎಲ್ಲ ಬೆಳವಣಿಗೆಗಳನ್ನು ನೋಡುತ್ತಿದ್ದರೆ ಬಿಜೆಪಿ ಮನೆಯಲ್ಲಿ ಇದೀಗ ಮತ್ತೊಂದು ಬಾಗಿಲು ಓಪನ್ ಆಯ್ತಾ ಎಂಬ ಅನುಮಾನ ಮೂಡುತ್ತಿದೆ. ಪಕ್ಷದಲ್ಲೇ ರಾಮುಲು ಮೂಲೆಗುಂಪಾದ್ರ ಎಂಬ ಪ್ರಶ್ನೆ ಕಾಡುತ್ತಿದೆ. ಬಿಜೆಪಿಯ ಅತ್ಯಂತ ಪ್ರಭಾವಶಾಲಿ ವಾಲ್ಮೀಕಿ ನಾಯಕರಾಗಿದ್ದ ಬಿ ಶ್ರೀರಾಮುಲು ಬಳ್ಳಾರಿ ಗ್ರಾಮಾಂತರದಲ್ಲಿ ಸೋತ ನಂತರ ಸಂಪೂರ್ಣ ಮೂಲೆಗುಂಪಾದ್ರ. ಸತತ 2 ಸೋಲಿನಿಂದಾಗಿ ಶ್ರೀರಾಮುಲುಗೆ ಪಕ್ಷದಲ್ಲಿ ಹಿಡಿತವೇ ತಪ್ಪಿತ ಎಂಬ ಪ್ರಶ್ನೆಯೂ ಎದ್ದಿದೆ. janardhan reddy ಬಿಜೆಪಿಗೆ ಸೇರ್ಪಡೆ ನಂತರ ರೆಡ್ಡಿ ಮಾತಿಗಷ್ಟೇ ಹೆಚ್ಚಿನ ಒತ್ತು ಸಿಕ್ತಿದೆ. ಸಂಡೂರಿನಲ್ಲೂ ರೆಡ್ಡಿ ಆಪ್ತ ಬಂಗಾರಿ ಹನುಮಂತುಗೆ ಟಿಕೆಟ್ ನೀಡಿದ್ದರು ವರಿಷ್ಠರು. ಸಂಡೂರು ಸೋಲಿಗೆ ಶ್ರೀರಾಮುಲು ಅವರನ್ನೇ ಹೊಣೆ ಮಾಡಲಾಗ್ತಿದೆಯೇ? ಗಳಸ್ಯ ಕಂಠಸ್ಯರಾಗಿದ್ದ ರೆಡ್ಡಿ ರಾಮುಲು ನಡುವೆ ಬಹಿರಂಗ ಯುದ್ಧ ಶುರುವಾಯ್ತಾ ಎಂಬ ಪ್ರಶ್ನೆ ಎದ್ದಿದೆ.
2018ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಎಸ್ವೈ ಬಿಟ್ಟರೆ ಅತಿ ದೊಡ್ಡ ಸ್ಟಾರ್ ಕ್ಯಾಂಪೇನರ್ ಆಗಿದ್ದವರು ರಾಮುಲು. ಪಕ್ಷದ ನಿರ್ಣಯದಂತೆ ಸಿದ್ದರಾಮಯ್ಯ ವಿರುದ್ಧ ಬಾದಾಮಿಯಿಂದಲೂ ಸ್ಪರ್ಧೆ ಮಾಡಿ ಕಡಿಮೆ ಅಂತರದಲ್ಲಿ ಸೋತಿದ್ರು. ಚುನಾವಣೆ ಟೈಮ್ನಲ್ಲಿ ಶ್ರೀರಾಮುಲು ಜನಪ್ರಿಯತೆ ಬಳಸಿಕೊಂಡು ಈಗ ಮೂಲೆಗುಂಪು ಮಾಡಲಾಗ್ತಿದೆಯೇ ಎಂಬ ಅನುಮಾನಗಳು ಮೂಡಿವೆ. ಸಂಡೂರು ಸೋಲಿಗೆ ಕಾರಣಗಳು ಹಲವಾರು. ಆದ್ರೆ ರಾಮುಲು ನೇರ ಕಾರಣ ಅನ್ನೋದು ಹೈಕಮಾಂಡ್ ವಾದ. ಆದ್ರೆ ಸೋಲಿನ ಪರಾಮರ್ಶೆಗಾಗಿ ಮಾಜಿ ಸಿಎಂ ಸದಾನಂದಗೌಡ ನೇತೃತ್ವದ ಸಮಿತಿ ಮಾಡಲಾಗಿದೆ. ಆ ಸಮಿತಿ ವರದಿ ಕೊಟ್ಟಾಗಲೇ ಅಸಲಿ ಕಾರಣ ಗೊತ್ತಾಗಲಿದೆ.
ಈಗ ಸಮಿತಿ, ಸದಾನಂದ ಗೌಡರ ಸಮಿತಿ ಇದೆಯಲ್ವಾ, ಆ ಸಮಿತಿಯವರು ವರದಿ ಕೊಟ್ಟ ನಂತರವೇ ಅದ್ರ ಬಗ್ಗೆ ಚರ್ಚೆ ಆಗುವಂತದ್ದಾಗುತ್ತೆ. ಯಾಕಂದ್ರೆ ಸದಾನಂದ ಗೌಡರು ಒಟ್ಟಾರೆ ಬೈ ಎಲೆಕ್ಷನ್ ಬಗ್ಗೆ ವರದಿಯನ್ನು ಮಾಡಲಿಕ್ಕೆ ಅವರಿಗೆ ಜವಾಬ್ದಾರಿ ಕೊಡುವಂತದ್ದಾಗಿದೆ. ಅವರು ವರದಿಯನ್ನು ಇನ್ನ ಸಲ್ಲಿಸಿಲ್ಲ. ಅವರೆಲ್ಲರೂ ಸಂಬಂಧಪಟ್ಟ ಎಲ್ಲಾ ವ್ಯಕ್ತಿಗಳ ಜೊತೆ ಮಾತಾಡಿ ಸಮಗ್ರವಾಗಿ ಯಾವ ರೀತಿ ಬರೀ ಯಾರನ್ನೋ ದೂಷಣೆ ಮಾಡ್ಲಿಕ್ಕೆ ಅಂತ ಮಾಡಿರುವಂತ ಸಮಿತಿ ಅಲ್ಲ ಅದು. ಯಾವ ರೀತಿ ನಾವು ಇನ್ನ ಉತ್ತಮವಾಗಿ ಎಲೆಕ್ಷನ್ಗಳನ್ನು ಮಾಡಬಹುದು, ಇನ್ನ ಪಕ್ಷವನ್ನು ಬಲಿಷ್ಠವಾಗಿ ಇಂಥ ಉಪಚುನಾವಣೆಗಳನ್ನು ಎದುರಿಸಲಿಕ್ಕೆ ನಾವು ಏನೆಲ್ಲ ಮಾಡಿದ್ರೆ ಅವರ ಅನುಭವದ ಮೂಲಕ ಸಲಹೆ ಸೂಚನೆಗಳು ಸಹ ಕೊಡುವಂತದ್ದಾಗುತ್ತೆ.
ಹೀಗೆ ಶಿಸ್ತಿನ ಪಕ್ಷ ಬಿಜೆಪಿಯಲ್ಲಿ ಎಲ್ಲವೂ ಕೊತಕೊತ ಕುದಿಯುತ್ತಿದೆ. ಬಣಗಳ ಬಡಿದಾಟದಿಂದ ಹೈಕಮಾಂಡ್ಗೂ ಟೆನ್ಷನ್ ಶುರುವಾಗಿದೆ. ಉಸ್ತುವಾರಿ ಬಂದು ಸಭೆ ಮಾಡಿದ್ಮೇಲೆ ಪರಿಸ್ಥಿತಿ ಇನ್ನಷ್ಟು ಜಟಿಲವಾಗ್ತಿದೆ. ಎರಡೂ ಬಣಗಳ ಸಂಧಾನಕ್ಕೆ ಜನವರಿ 27 ಡೆಡ್ಲೈನ್ ನೀಡಲಾಗಿದೆ. ಬಣ ಬಡಿದಾಟದ ಶಮನಕ್ಕೆ ಪ್ರಹ್ಲಾದ್ ಜೋಶಿ, ಬಸವರಾಜ್ ಬೊಮ್ಮಾಯಿ, ಬಿಎಲ್ ಸಂತೋಷ್ಗೆ ಟಾಸ್ಕ್ ನೀಡಲಾಗಿದೆ. ಶಿವರಾಜ್ ಸಿಂಗ್ ಚೌಹಾಣ್ ಬರುವ ಮುನ್ನವೇ ಎಲ್ಲವನ್ನೂ ನಿಭಾಯಿಸಲು ಸೂಚನೆ ನೀಡಲಾಗಿದೆ. ಆದ್ರೀಗ ಯತ್ನಾಳ್ ಟೀಮ್ನ ಭಿನ್ನಮತಕ್ಕಿಂತಲೂ ಶ್ರೀರಾಮುಲು ಸಿಟ್ಟು ಕಮಲಪಾಳ್ಯದಲ್ಲಿ ಬಿಸಿಯೇರಿಸಿದೆ. ಇದಕ್ಕೂ ಶಿವರಾಜ್ ಸಿಂಗ್ ಚೌಹಾಣ್ ಬಂದಾಗ ಪರಿಹಾರ ಸಿಗುತ್ತಾ ಎಂದು ನೋಡಬೇಕಿದೆ. Bureau report, News18.